Hi friends, welcome back to my channel. ನಾನು ವೇದ. ಈಗ ನಮಗೆ ಬೇಸಿಗೆ ಅನ್ನೋದು ತುಂಬ ಸ್ಟಾರ್ಟ್ ಆಗಿದೆ. ಬಿಸಿಲು ಆಲ್ರೆಡಿ ಸಖತ್ತು ಬಿಸಿಲಿದೆ. ಸೊ ಬೆಂಗಳೂರಲ್ಲೇ ಇಷ್ಟೊಂದು ಬಿಸಿಲಿದೆ ಅಂತಂದರೆ ಇನ್ನು ಬೇರೆ ರಾಯಚೂರು ಅಥವಾ ಗುಲ್ಬರ್ಗ, ಈ ಕಡೆ ತಮಿಳ್ನಾಡು ಎಲ್ಲ ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಬಿಸಿಲಿಗೆ ಸಫರ್ ಆಗುವಂಥವ್ರೆ. ಸೊ ಈ ಬೇಸಿಗೆ ಕಾಲದಲ್ಲಿ ನಮಗೆ ಏನೂ ತಿನ್ನೋದಕ್ಕೆ ಮನಸ್ಸಾಗಲ್ಲ ಜಾಸ್ತಿ. ಹೊಟ್ಟೆ ಹಸ್ರು ಕೂಡ ನಮ್ಗೇನಾದ್ರು ತಿನ್ನಬೇಕು ಅಂತ ಮನಸ್ಸಾಗಲ್ಲ. ಸೊ ತಣ್ಣಗೇನಾದರೂ ಕುಡಿಬೇಕಂತ ಅನಿಸುತ್ತೆ. ಆ ಥರ ನಮಗೆ ಕುಡಿಬೇಕು ಅಂತ ಅನಿಸಿದಾಗ ಫಸ್ಟಿಗೆ ನಮಗೆ ನೆನಪಾಗೋದು ನಿಂಬೆಹಣ್ಣಿನ ಜ್ಯೂಸು. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ, ಊರ ಕಡೆಗೆ ಹೋಗ್ಬಿಟ್ರೆ ಮಜ್ಜಿಗೆ ಸಿಗುತ್ತೆ. ಬಟ್ ಬೆಂಗಳೂರುಗಳಲ್ಲಿ ಕೂಲ್ ಡ್ರಿಂಕ್ಸನ್ನು ಕೂಡ ಜಾಸ್ತಿ ಜನ ಅವಾಯ್ಡ್ ಮಾಡ್ತಾಯಿದ್ದಾರೆ, ಈಗ ಯಾರೂ ತೊಗೊಳ್ತಾ ಇಲ್ಲ. ಹಾಗಾಗಿ ಲೆಮನ್ ಜ್ಯೂಸನ್ನು ಮನೆಯಲ್ಲಿ ಪ್ರತಿಯೊಬ್ಬರು ಮಾಡ್ಕೊಳ್ಳುವಂಥದ್ದು, ಎಲ್ಲರೂ ಮಾಡ್ತಾ ಇರ್ತಾರೆ. ಸೊ ಆ ಥರ ನೀವು ಲೆಮನ್ ಜ್ಯೂಸನ್ನ ಮಾಡ್ಕೊಳ್ಳುವಾಗ ನಾನು ಹೇಳುವಂಥ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ. ಸೊ ಹೊಟ್ಟೆಗೂ ತಂಪು, ಹಾಗೆ ನಿಮಗೆ ಏನಾದರೂ ಮತ್ತೆ ಪದೇ ಪದೇ ಬಾಯಾರಿಕೆ ಆಗ್ತಾನೇ ಇರುತ್ತೆ. ಸೊ ಆ ಥರದ್ದೆಲ್ಲ ಸಮಸ್ಯೆ ಇರೋರಿಗೆ ಇದು ಒಳ್ಳೆ ಒಂದು ಮೆಡಿಸನ್ ಅಂತಲೂ ಹೇಳ್ಬೋದು. ಮೆಡಿಸನ್ ಅನ್ನೋದಕ್ಕಿಂತ ಒಳ್ಳೆ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ತೊಗೊಳ್ಬೋದಾದಂಥ ಒಂದು ಜ್ಯೂಸ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಚಿಯಾ ಸೀಡ್ಸ್ ಅಂತ ಹೇಳ್ತಾರೆ ಇದನ್ನು. ಚಿಯಾ ಸೀಡ್ಸ್ ಅಂತ ನೀವು ಎಲ್ಲಾದರೂ ಸೂಪರ್ ಮಾರ್ಕೆಟ್ಗಳಲ್ಲಿ ಹೋಗಿ ಕೇಳಿ, ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಇದನ್ನು ಒಂದು ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಹಾಕಿ ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ನೈಟೆಲ್ಲ ನೆನೆಸಿಡಿ. ನಿಮಗೆ ಒಂದು ವೇಳೆ ನೈಟೆಲ್ಲ ನೆನೆಸೋಕ್ಕೆ ಟೈಮ್ ಇಲ್ಲ ಅಂದರೆ ಒಂದೆರಡರಿಂದ 3 ಅವರ್ ಇದನ್ನು ನೆನೆಸಿಡಬೇಕು. ಸೊ ಇದು ನೆನೆಸಿದ ತಕ್ಷಣ ನಿಮಗೆ ಟ್ರಾನ್ಸ್ಪರೆಂಟಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಥರ. ಸೊ ಇವಾಗ ಇದನ್ನು ನೀವು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಯಾರಾದರೂ ಗೆಸ್ಟ್ ಬರಲಿ ಮನೆಗೆ ಅಥವಾ ನಾವೇ ಆಗಲಿ ಮನೇಲಿ ಇವಾಗ ಬೇಸಿಗೆಗೆ ಏನಾದರೂ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತ ಅಂದ್ಕೊಂಡಾಗ ಒಂದು ವೇಳೆ ಲೆಮನ್ ಜ್ಯೂಸ್ಗಾಗಿರ್ಬೋದು, ಮಿಲ್ಕ್ ಶೇಕ್ ಆಗಿರ್ಬೋದು, ಯಾವುದ್ರ ಜೊತೆಗೂ ಕೂಡ ನಿಮಗಿದು ಮ್ಯಾಚ್ ಆಗುತ್ತೆ. ಸೊ ಏನಾದರೂ ಮನೇಲಿ ಜ್ಯೂಸ್ಗಳು ಮಾಡ್ಕೊಂಡು ಕುಡಿಬೇಕಂದಾಗ ಈ ಥರ ನೆನೆಸಿ ನೀವು ಇಟ್ಕೊಂಡ್ರೆ ಇದನ್ನು ನೀವು ಜ್ಯೂಸ್ ಜೊತೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಅಥವಾ ಇದನ್ನು ಹೀಗೆ ನೆನೆಸ್ಬಿಟ್ಟು ಅರ್ಧ ಸ್ಪೂನಷ್ಟು ನೀವು ನೆನೆಸ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದಕ್ಕೇನೆ ಒಂದು ಸ್ಪೂನ್ ಸಕ್ಕರೆ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅರ್ಧ ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕ್ಕೊಂಡು ನೀವು ಜ್ಯೂಸ್ ಥರ ಮಾಡ್ಕೊಂಡು ಕುಡಿದ್ರೆ ಈ ಬಿಸಿಲಿಗೆ ಆಗುವಂಥ ಅಂದರೆ ತಲೆ ಸುತ್ತಾಗಿರ್ಬೋದು, BP low ಆಗುವಂಥದ್ದಾಗಿರ್ಬೋದು, ಅದೆಲ್ಲ ಏನೂ ಸಮಸ್ಯೆ ಇಲ್ಲದೆ ಇರೋ ಹಾಗೆ ನಿಮಗೆ ಒಂದು ಎನರ್ಜಿಯನ್ನು ಕೊಡುತ್ತೆ ಈ ಜ್ಯೂಸ್. ಮತ್ತು ಹೊರಗಡೆಯಿಂದ ನಾವು ಬಂದಿದ ತಕ್ಷಣ ಬಿಸಿಲಲ್ಲಿ ಇದನ್ನು ಕುಡಿಯೋದ್ರಿಂದ ಹೊಟ್ಟೆಗೆ ಒಂಥರ ತಣ್ಣಗನ್ಸುತ್ತೆ. ಸೊ ಊಟ ಮಾಡೋಕ್ಕೂ ಮುಂಚೆ ನೀವು ಇದನ್ನು ಕುಡಿದು ನೋಡಿ, ಅಥವಾ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ತೊಗೊಂಡ್ರೂ ಪರವಾಗಿಲ್ಲ, ಅಥವಾ ಊಟ ಆದ ನಂತರ ಆಗಲಿ, ಅಥವಾ ನೈಟ್ ತೊಗೊಳ್ಳೋದಾದರೆ ಸ್ವಲ್ಪ ಬೇಗ ತೊಗೊಳ್ಳಿ, ಡೈಜೆಷನ್ ಆಗೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಬೇಗ ತೊಗೋಬೋದು ನೀವು ಇದನ್ನು. ಸೊ ಬಿಸಿಲಲ್ಲಿ ತೊಗೊಳ್ಳೋದಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಕಸ್ಟರ್ಡ್ ಆಗಿರ್ಬೋದು, ಬೇರೆ ಏನಾದರೂ ಮಿಲ್ಕ್ ಶೇಕು, ಐಸ್ ಕ್ರೀಮು ಆ ಥರದ್ದು ಏನಾದ್ರು ತೊಗೊಂಡ್ರೆ ಅದ್ರ ಜೊತೆನೂ ಕೂಡ ನೀವು ಇದನ್ನು ಮಿಕ್ಸ್ ಮಾಡಿಬಿಟ್ಟು ತೊಗೋಬೋದು. ಫ್ರೂಟ್ ಜ್ಯೂಸು, ಈವನ್ ಇವಾಗ ಬೇಸಿಗೆಗಾಲದಲ್ಲಿ ಮನೇಲಿ ಪ್ರತಿಯೊಬ್ಬರು ಫ್ರೂಟ್ ಜ್ಯೂಸನ್ನೆಲ್ಲ ಮಾಡ್ತಾ ಇರ್ತೀರ, ಅದರಲ್ಲೂ ಕೂಡ ಇದನ್ನು ಮಿಕ್ಸ್ ಮಾಡಿಕೊಂಡು ತೊಗೋಬೋದು ನೀವು. ಸೊ ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದೇ ಥರ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ನಮ್ಗೆ ಯಾರಾದರೂ ಗೆಸ್ಟ್ ಬಂದಾಗ ಕೊಡಲಿಕ್ಕೆ ಕೂಡ ಈಸಿಯಾಗಿರುತ್ತೆ. ಇದು ಚಿಯಾ ಸೀಡ್ಸ್ ಅಂತಲೇ ಹೇಳ್ತಾರೆ ಇದನ್ನು. ನಾನು ಆಗಲೇ ಹೇಳ್ದಾಗೆ ನಿಮಗೆ ಚಿಯಾ ಸೀಡ್ಸ್ ಅಂದರೆ ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಪ್ಯಾಕೆಟಲ್ಲಿರೋದು ಸಿಗುತ್ತೆ ನಿಮಗೆ. ತೊಗೊಂಡ್ರೆ ಚಿಕ್ಕದ ಪ್ಯಾಕೆಟ್ ಥರ ಸಿಗುತ್ತೆ ನಿಮಗೆ. ಇದು ಜಾಸ್ತಿ ಕೂಡ ಏನು ರೇಟ್ ಇರಲ್ಲ, ಇದು ನಿಮಗೆ 15ರಿಂದ 20 ರೂಪಾಯಿ ಒಳಗೆ ಸಿಗ್ಬೋವಂಥದ್ದು ಇದು. ಸೊ ನನಗೆ ನಾನು ಡಿಮಾರ್ಟ್ಗೆ ಹೋದಾಗ ತೊಗೊಂಡು ಬಂದಿದ್ದೆ ಪ್ಯಾಕೆಟು, ರೇಟ್ ನೋಡಿಲ್ಲ ನಾನು. ಅಷ್ಟೇ ಇರ್ಬೋದು ನನ್ನ ಪ್ರಕಾರ, ಒಂದು 50 ರೂಪಾಯಿ ಒಳಗಡೆನೇ ಸಿಗುತ್ತೆ ನಿಮಗೆ. ತಣ್ಣಗೆ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಬಿಸಿಲಲ್ಲಿ ತಣ್ಣಗೆ ಏನಾದ್ರು ಕುಡಿಬೇಕಂತ ಅನ್ನಿಸ್ದಾಗ ಚಿಯಾ ಸೀಡ್ಸನ್ನು ನೆನಪು ಮಾಡ್ಕೊಳ್ಳಿ ಒಂದ್ಸರಿ. ನೆನಪು ಮಾಡಿಕೊಂಡು ಡಯಟ್ ಮಾಡೋರ್ಗಂತೂ ಇದು ತುಂಬ ಒಳ್ಳೆಯದು. ಇದನ್ನು ಡಯಟಲ್ಲಿ ಹೊಟ್ಟೆ ಹಸಿವು ಕಡಿಮೆ ಆಗುತ್ತಂತೆ ಈ ಜ್ಯೂಸ್ ಕುಡಿದ್ರೆ. ಹಾಗಾಗಿ ಸೊ ಡಯಟ್ ಮಾಡೋವಂಥವ್ರಿಗಂತೂ ಇನ್ನೂ ಒಳ್ಳೆಯದು. ಸೊ ಯಾರಾದರೂ ಡಯಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಜ್ಯೂಸನ್ನು ತಪ್ಪದೇ ಒಂದ್ಸರಿ ಟ್ರೈ ಮಾಡಿ ನೋಡಿ. So thank you so much friends, ಎಲ್ರಿಗೂ. Keep watching Vedhachandu G channel.